ಕನ್ನಡಕ್ಕೆ ತಂದಿರ್ತಕ್ಕಂಥ ಗೌರವ ಅಂತ ಭಾವಿಸ್ಕೊಂಡಿದ್ದೇನೆ ಕನ್ನಡ ಸಾಹಿತ್ಯಕ್ಕೆ ತಂದಂತ ಗೌರವ ಅಂತ ಭಾವಿಸ್ಕೊಂಡಿದ್ದೇನೆ ಇದು ಇವರಿಬ್ಬರಿಗೆ ತಂದಂತ ಭಾಗ ಇಡೀ ಕನ್ನಡ ಸಾಹಿತ್ಯಕ್ಕೆ ಗೌರವ ತರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಅದಕ್ಕಾಗಿ ಅವ್ರನ್ನ ಅಭಿನಂದಿಸಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿ ಇವತ್ತು ಅಭಿನಂದಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ ಇದ್ರ ಜೊತೆಗೆ ಬಾನು ಮುಸ್ತಾಕ್ ಅವರ ಪುಸ್ತಕ ಇದೆಯಲ್ಲ ಅವುಗಳನ್ನು ನಮ್ಮ ಲೈಬ್ರರಿ ಮತ್ತು ಪಂಚಾಯಿತಿ ಲೈಬ್ರರಿಗಳಲ್ಲಿ ಅವುಗಳನ್ನು ಕೊಂಡುಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಒಂದು ಎರಡನೇದು ಕನ್ನಡ ಸಾಹಿತ್ಯ ಇದೆಯಲ್ಲ ಆ ಸಾಹಿತ್ಯದಿಂದ ಪ್ರಮುಖವಾದಂಥ ಪುಸ್ತಕಗಳನ್ನು ಇಂಗ್ಲೀಷ್ಗೆ ತರ್ಜುಮೆ ಮಾಡ್ತಕ್ಕಂಥ ಕೆಲಸಕ್ಕೆ ಸರ್ಕಾರ ಹಣ ಕೊಡುತ್ತದೆ ಅಂತಕ್ಕಂಥ ಮಾತುಗಳನ್ನು ಅದ್ರ ಜೊತೆಗೆ ಇವರಿಬ್ಬರಿಗೂ ಸರ್ಕಾರ ಹತ್ತು ಹತ್ತು ಲಕ್ಷ ಪ್ರತಿಯೊಬ್ಬರಿಗೂ ವಾನಮ ಮುಸ್ತಾಕ್ ಅವರಿಗೆ ಮತ್ತೆ ದೀಪಾ ವಾಸ್ತಿಯವರಿಗೆ ಪ್ರತಿಯೊಬ್ಬರಿಗೂ ಕೂಡ ಹತ್ತು ಹತ್ತು ಲಕ್ಷ ರೂಪಾಯಿಗಳನ್ನು ಕೊಡ್ತಾರೆ ಅಂತಕ್ಕಂಥ ಮಾತುಗಳನ್ನು ತಕ್ಷಣ ಕೊಡ್ತೀವಿ ಕೊಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ನಾವು ಗೌರವ ಕನ್ನಡ ಸಾಹಿತ್ಯ ಇವರಿಗೆ ಬಾನು ಮುಸ್ತಾಕ್ ಅವರಿಗೆ ದೀಪ ಬಾಸ್ತಿ ಅವರಿಗೆ ಸನ್ಮಾನ ಅಂದರೆ ನಾವೇ ಗೌರವಿಸ್ಕೊಂಡಾಗುತ್ತೆ ಇದು ಕನ್ನಡಕ್ಕೆ ತಂದಿರತಕ್ಕಂಥ ಗೌರವ ಅಂತ ಭಾವಿಸ್ಕೊಂಡಿದ್ದೇನೆ ಕನ್ನಡ ಸಾಹಿತ್ಯಕ್ಕೆ ತಂದತ್ತ ಗೌರವ ಅಂತ ಭಾವಿಸ್ಕೊಂಡಿದ್ದೇನೆ ಇದು ಇವರಿಬ್ಬರಿಗೆ ತಂದಂತ ಭಾವ ಇಡೀ ಕನ್ನಡ ಸಾಹಿತ್ಯಕ್ಕೆ ಗೌರವ ತರತಕ್ಕಂಥ ಕೆಲಸವಲ್ಲ ಮಾಡಿದ್ದಾರೆ ಅದಕ್ಕಾಗಿ ಅವರನ್ನು ಅಭಿನಂದಿಸಬೇಕು ಹೇಳಿ ಸರ್ಕಾರ ತೀರ್ಮಾನ ಮಾಡಿ ಇವತ್ತು ಅಭಿನಂದಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ ಇದ್ರ ಜೊತೆಗೆ ಬಾನು ಮುಸ್ತಾಕ್ ಅವರ ಪುಸ್ತಕ ಇದೆಯಲ್ಲ ಅವುಗಳನ್ನು ನಮ್ಮ ಲೈಬ್ರರಿ ಮತ್ತು ಪಂಚಾಯಿತಿ ಲೈಬ್ರರಿಗಳಲ್ಲಿ ಅವುಗಳನ್ನು ಕೊಂಡುಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಒಂದು ಎರಡನೇದು ಕನ್ನಡ ಸಾಹಿತ್ಯ ಇದೆಯಲ್ಲ ಆ ಸಾಹಿತ್ಯದಿಂದ ಪ್ರಮುಖವಾದಂಥ ಪುಸ್ತಕಗಳನ್ನು ಇಂಗ್ಲೀಷ್ಗೆ ತರ್ಜುಮೆ ಮಾಡ್ತಕ್ಕಂಥ ಕೆಲಸಕ್ಕೆ ಸರ್ಕಾರ ಹಣ ಕೊಡುತ್ತದೆ ಅಂತಕ್ಕಂಥ ಮಾತುಗಳನ್ನು ಕೂಡ ಅದ್ರ ಜೊತೆಗೆ ಇವರಿಬ್ಬರಿಗೂ ಸರ್ಕಾರ ಹತ್ತು ಹತ್ತು ಲಕ್ಷ ಪ್ರತಿಯೊಬ್ಬರಿಗೂ ಲಕ್ಷ ಮುಸ್ತಾಕ್ ಅವರಿಗೆ ಮತ್ತು ದೀಪಾ ವಾಸ್ತಿಯವರಿಗೆ ಪ್ರತಿಯೊಬ್ಬರಿಗೂ ಕೂಡ ಹತ್ತು ಹತ್ತು ಲಕ್ಷ ರೂಪಾಯಿಗಳನ್ನು ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ತಕ್ಷಣ ಕೊಡ್ತೀವಿ ಅಂತ ಕೊಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ನಾವು ಗೌರವ ಕನ್ನಡ ಸಾಹಿತ್ಯ ಇವರಿಗೆ ಬಾನು ಮುಸ್ತಾಕ್ ಅವರಿಗೆ ದೀಪ ಬಾಸ್ತಿ ಅವರಿಗೆ ಸನ್ಮಾನ ಮಾಡೋದಂದರೆ ನಾವೇ ಗೌರವಿಸ್ಕೊಂಡಾಗುತ್ತೆ